ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಸೆಲೆಬ್ರೇಷನ್ಗೆ ಇಡೀ ಬೆಂಗಳೂರೆಲ್ಲ, ಇಡೀ ದೇಶ ಸಜ್ಜಾಗಿ ನಿಲ್ತಾ ಇದೆ. ನಾಳೆಗೆ ನಾಳೆ ರಾತ್ರಿ ಅಷ್ಟೊತ್ತಿಗೆ ಪಾರ್ಟಿಗಳು ಆರಂಭ ಆಗ್ತವೆ. ಹೊಸ ವರ್ಷವನ್ನು ರಾತ್ರಿ ಹನ್ನೆರಡು ಗಂಟೆಗೆ ಒಂದು welcome ಮಾಡುವಂತಹ ಒಂದು ವಾಡಿಕೆ ನಮ್ಮಲ್ಲಿದೆ. ಇದು ನಿಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಇಂತಹ ಒಂದು ಸಂದರ್ಭದಲ್ಲಿ ಅಖಿಲ ಭಾರತ ಮುಸ್ಲಿಂ ಜಮಾತ್ನ ರಾಷ್ಟ್ರೀಯ ಅಧ್ಯಕ್ಷ ಮೌಲಾನಾ ಶಹಾಬುದ್ದೀನ್ ರಜ್ವಿ ಬರ್ವೇಲಿ ಎನ್ನುವಂತಹ ವ್ಯಕ್ತಿ ಮುಸ್ಲಿಮರಿಗೆ ಒಂದು ಫತ್ವವನ್ನು ಹೊರಡಿಸಿದ್ದಾರೆ. ಆ ಫತ್ವ ಬಹಳ ಇಂಟ್ರೆಸ್ಟಿಂಗು. ಆದರೆ ಇದನ್ನು ನೋಡಿ ಇನ್ನೊಂದಷ್ಟು ಜನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಆ ಥರ ಇತರ ಧರ್ಮೀಯರು ಇವರನ್ನು ಫಾಲೋ ಮಾಡಿದ್ರೆ ಅವರ ಧರ್ಮ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ನಾನು ನನ್ನ ಧರ್ಮನೇ ಗ್ರೇಟು, ನನ್ನ ಧರ್ಮನೇ ಇದು ಅಂತ ಅನ್ನೋದ್ರ ಬದಲು ಇಂತಹ ಒಂದು ಕೆಲವೊಂದು ವಿಚಾರಗಳಲ್ಲಿ ನಾವು ಅವ್ರನ್ನ ಅನುಸರಿಸಿದ್ರೆ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ಗೊತ್ತು ಇದಕ್ಕೆ ಎಷ್ಟೊಂದು ಜನ ನೀವೇನಾರು ಅನ್ಕೋಬೋದು, ಆದರೆ ಈ ವಿಚಾರ ನಿಮಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಹೊಸ ವರ್ಷಾಚರಣೆಗೆ ಒಂದು ಶಾಕನ್ನು ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಭಾನುವಾರ ಒಂದು ಫತ್ವವನ್ನು ಹೊರಡಿಸ್ತಾರೆ. ಅಂದರೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಆ ಫತ್ವವನ್ನು ಹೊರಡಿಸ್ತಾರೆ. ರಜ್ವಿ ಪ್ರಕಾರ ಚಶ್ಮೆ ದರ್ಫಾ ಬರೇಲಿ ಎನ್ನುವಂಥವ್ರು ಫತ್ವವನ್ನು ಹೊರಡಿಸಿ ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ಯಾರೂ ಮುಸ್ಲಿಮರು ಯಾರೂ ಕೂಡ ಪಾಲ್ಗೊಳ್ಳಬಾರದು ಅನ್ನುವಂಥ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಫತ್ವವನ್ನು ಹೊರಡಿಸ್ತಾರೆ. ಮುಸ್ಲಿಮರು ಹೊಸ ವರ್ಷಾಚರಣೆಯನ್ನ ಮಾಡುವುದು ನ್ಯಾಯಸಮ್ಮತವಲ್ಲ. ಇನ್ನೊಂದು, ಆಚರಿಸುವುದು, ಇತರರಿಗೆ ಶುಭಾಶಯ ತಿಳಿಸುವುದು ಕೂಡ ಶರೀಯತ್ಗೆ ವಿರುದ್ಧವಾಗಿದೆ, ಶರೀಯತ್ ಕಾನೂನಿಗೆ ವಿರುದ್ಧವಾಗಿರುವಂಥದ್ದು. ಹೀಗಾಗಿ ಹೊಸ ವರ್ಷದ ಆಚರಣೆಯಲ್ಲಿ ಭಾಗವಹಿಸುವುದನ್ನ ತಪ್ಪಿಸಬೇಕು. ಹೊಸ ವರ್ಷಾಚರಣೆ ಬದಲಿಗೆ ಮುಸ್ಲಿಮರು ತಮ್ಮ ನಂಬಿಕೆಗೆ ಹೊಂದಿಕೆಯಾಗುವ ಧಾರ್ಮಿಕ ಆಚರಣೆಗಳತ್ತ ಗಮನ ಹರಿಸಬೇಕು ಅಂತ ಒತ್ತಿ ಹೇಳಿದ್ರು. ಇದರಿಂದ ಏನರ್ಥ ಆಯ್ತು ಇತರ ಧರ್ಮೀಯರಿಗೆ? ಯಾರೋ ಒಂದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಂದು ಪಾರ್ಟಿ ಮಾಡಿ ಕೇಕ್ ಕತ್ತರಿಸಿ ಏನೋ ಒಂದು ಆಚರಣೆಯನ್ನ ಮಾಡ್ತಾರೆ, ಯಾವುದೋ ಒಂದು ಧರ್ಮ. ಅದು ಆ ಧರ್ಮಕ್ಕೆ ಸೀಮಿತವಾಗಿರಬೇಕೇ ಹೊರತು ನನ್ನ ಧರ್ಮಕ್ಕೆ ಅದು ಅನ್ವಯಿಸುವುದಿಲ್ಲ ಅನ್ನೋದನ್ನ ಅಖಿಲ ಭಾರತ ಮುಸ್ಲಿಂ ಜಮಾತ್ ಹೇಳುತ್ತೆ. ಅಂತಂದ್ರೆ ನಾವು ನಮ್ಮ ಮಕ್ಕಳನ್ನ ಬೆಂಗಳೂರಿನ ಕೋರಮಂಗಲ ಕಳಿಸ್ತೀವಿ, ಕೋತಿಗಳ ಥರ ಕುಣಿಸ್ತೀವಿ. ನಾವು ನಮ್ಮನೆ ಮಕ್ಕಳನ್ನ ಕೋತಿಗಳ ಥರ ಕುಣಿಸ್ತೀವಿ, ಅವರು ಅವ್ರ ಮನೆ ಮಕ್ಕಳನ್ನ ಸೇಫಾಗಿ ನೋಡ್ಕೋತಾ ಇದ್ದಾರೆ. ನಾವು ಇದರಲ್ಲೆಲ್ಲ ಮೋಟಿವೇಶನ್ ಆಗಿ ತಗೋಬೇಕು. ಪ್ರತಿಯೊಂದಕ್ಕೂ ವಿರೋಧ ಮಾಡ್ತಾನೆ ಕೂರೋದಲ್ಲ. ಮುಸಲ್ಮಾನ ಸಂಘಟನೆ ಅಥವಾ ಒಂದು ಜಮಾತ್ ಮಾಡುತ್ತೆ ಈ ಕೆಲಸ ಅಂತಂದ್ರೆ ಹಿಂದೂಗಳ ಧಾರ್ಮಿಕ ಸಂಸ್ಥೆಗಳು ಮಾಡ್ಲಿಕ್ಕೆ ಯಾಕಾಗೋದಿಲ್ಲ ಅಂತಂದ್ರೆ, ನಾನು ಅದಕ್ಕೂ ಸಿಂಪಲ್ ಆಗಿರೋ ಉತ್ತರವನ್ನು ಕೊಟ್ಬಿಡ್ತೀನಿ. ಹಿಂದೂಗಳ ಧಾರ್ಮಿಕ ಸಂಘಟನೆಗಳು ಅಥವಾ ಧಾರ್ಮಿಕ ಸಂಸ್ಥೆಗಳ ಮಾತನ್ನ ಹಿಂದೂ ಮಕ್ಕಳು ಕೇಳೋದಿಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ.
ನಾವೆಲ್ಲವನ್ನೂ ಮಾಡ್ತೀವಿ, ನಮಗೆಲ್ಲಾನೂ ಬೇಕು ಅಂತ ಹೇಳ್ತೀವಲ್ಲ, ಏನೆಲ್ಲ ಬೇಕು? ಹೊಸ ವರ್ಷಾಚರಣೆನೂ ಬೇಕು, ಕ್ರಿಸ್ಮಸ್ ಶುಭಾಶಯನೂ ಕೋರಬೇಕು. ನಾನು ಸೆಕ್ಯುಲರಿಸಮ್ ಇರಬೇಕು, ಅದನ್ನು ತಪ್ಪು ಅಂತ ಹೇಳೋದಿಲ್ಲ, ಅದು ಖಂಡಿತವಾಗಿಯೂ ಇರಬೇಕು. ಆದರೆ ಕೆಲವೊಂದಷ್ಟು ಜನ ಬಡ್ಕೊಳ್ತಿರಲ್ಲ, ಬಾಯಿಗೆ ಬಾಯಿಗೆ ಬಂದಂಗೆ ಬಡ್ಕೊಳ್ತಿರಲ್ಲ, ನನ್ನ ಮಕ್ಕಳು ಹಂಗೆ, ನನ್ನ ಮಕ್ಕಳು ಹಿಂಗೆ ಮಾಡಬೇಕು ಅಂತ. ನಿಮ್ಮ ಮಕ್ಕಳು ಕೋರಮಂಗಲ ರೋಡ್ಗೆ ಹೋಗದೆ ಇರಂಗೆ ನೋಡ್ಕೊಳ್ಳಿ. ನಿಮ್ಮ ಮಕ್ಕಳು ಮೂವತ್ತೊಂದನೇ ರಾತ್ರಿ ಮೂವತ್ತೊಂದನೇ ತಾರೀಕು ರಾತ್ರಿ ನಿಮ್ಮ ಮನೇಲಿರುವ ಹಾಗೆ ನೋಡ್ಕೊಳ್ಳಿ, ಸಾಕು ಅಷ್ಟೇ. ಅದೇ ನೀವು ಮಾಡ್ತಾ ಇರುವಂಥ ಧರ್ಮ ಸೇವೆ, ಇದೇ ನೀವು ಮಾಡ್ತಾ ಇರುವಂಥ ದೇಶ ಸೇವೆ. ಅಲ್ಲಿ ಹೋಗಿ ಮಾನ ಮರ್ಯಾದೆ ಇಲ್ದಲೆ ಬೀದಿ ಬೀದಿಲಿ ಮೀಡಿಯಾಗಳ ಮುಂದೆ ಎಕ್ಸ್ಪೋಸ್ ಮಾಡಿಕೊಂಡು ನೋಡಿದಿರಲ್ಲ ಕಳೆದ ವರ್ಷ ಏನೇನಾಯಿತು ಅಂತ. ಎಷ್ಟು ಜನ ಹೆಣ್ಮಕ್ಳು, ಎಸ್ಪೆಷಲಿ ಹೆಣ್ಮಕ್ಳನ್ನ ನಾವು ರಕ್ಷಣೆ ಮಾಡಬೇಕು ರಕ್ಷಣೆ ಮಾಡಬೇಕು ಅಂತ ಬಡ್ಕೊಳ್ಳೋರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಯಲ್ಲಿ ಕೋರಮಂಗಲ ರೋಡಲ್ಲಿ ಬಿಟ್ಬಿಟ್ಟು ನಾವು ಬೀದಿಲಿ ನಡ್ಕೊ ಬರ್ತಾ ಇರ್ತಾಳೆ ಹೆಣ್ಮಕ್ಳು. ಏನು ರಕ್ಷಣೆ ಕೊಡ್ತೀವಿ? ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿಯೇ ಇಂತಹ ಫತ್ವವನ್ನು ಹೊರಡಿಸಿದೆ ಅಂತ ನನಗನ್ನಿಸ್ತಾ ಇದೆ. ಆದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಜನ ಮುಸಲ್ಮಾನರು ಇವ್ರ ಮಾತು ಕೇಳ್ಬಿಡ್ತಾರೆ ಅಂತ ಅನ್ಕೋಬೇಡಿ. ನೈಂಟಿ ಫೈವ್ ಪರ್ಸೆಂಟ್ ಮುಸಲ್ಮಾನರು ಇವ್ರ ಮಾತನ್ನು ಕೇಳ್ತಾರೆ. ಆ ಒಂದು ಲೆಕ್ಕಾಚಾರದಲ್ಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನ ಬಂದರೆ ಹೆಚ್ಚು ಮುಸಲ್ಮಾನರು ಈ ಒಂದು ಪಾರ್ಟಿಗಳಲ್ಲಿ, ಹೊಸ ವರ್ಷಾಚರಣೆಯ ಪಾರ್ಟಿಗಳಲ್ಲಿ. ಬಹುತೇಕ ಇನ್ನೂ ಒಂದು ವಿಚಾರ ಹೇಳ್ತೀನಿ ನೋಡಿ, ಈ ಒಂದು ನ್ಯೂ ಇಯರ್ ಪಾರ್ಟಿಯಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನ ಹಿಂದೂಗಳೇ ಇರ್ತಾರೆ. ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನ ಹಿಂದೂಗಳಿರ್ತಾರೆ. ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅಷ್ಟೇ ಕ್ರಿಶ್ಚಿಯನ್ರು ಅಲ್ಲಿ ಬಂದು ನಿಮ್ಮ ಜೊತೆ ಕುಣಿಯೋದು. ಇನ್ನು ಮಿಗ್ದವರೆಲ್ಲ ಅವ್ರ ಮನೇಲಿ ಅವ್ರು ನೆಮ್ಮದಿಯಾಗಿ ಶಿಸ್ತಾಗೆ ಮಾಡ್ತಾ ಇರ್ತಾರೆ. ನಾವುಗಳಲ್ಲಿ ಬಂದು ನೀವುಗಳಲ್ಲಿ ಬಂದು ಕೋತಿ ಕೋತಿಗಳಂಗೆ ಕುಣಿದು ಮೀಡಿಯಾ ಮುಂದೆ ಎಕ್ಸ್ಪೋಸ್ ಆಗಿ ನೋಡಿದೀವಿ ಕಳೆದ ಬಾರಿ ಯಾವ್ಯಾವ ರೀತಿಯ ವರ್ತನೆ ಆಗಿದೆ ಅಂತ. ಈ ಬಾರಿಯೂ ಕೂಡ ಅಂತಹ ವರ್ತನೆಗಳಾಗೋದಿಲ್ಲ ಅಂತ ಏನು ಅನ್ಕೋಬೇಡಿ. ತುಂಬ ದೊಡ್ಡ ದೊಡ್ಡ ವರ್ತನೆಗಳಾಗ್ತವೆ, ಇಂಥ ದೊಡ್ಡ ಕಂತ್ರಿಗಳು ಬಂದೇ ಬರ್ತವೆ, ಮಾನ ಮರ್ಯಾದೆ ಅಂತ ತೆಗಿತಾರೆ. ನಿಮಗೇನಾದರೂ ಪಾರ್ಟಿ ಮಾಡಬೇಕು ಅನ್ಸಿದ್ರೆ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತಪ್ಪಿಲ್ಲ. ಅದು ಮೂವತ್ತೊಂದನೇ ತಾರೀಕು ಮಾಡಿದ್ರು ಒಂದೇ, ಎರಡನೇ ತಾರೀಕು ಮಾಡಿದ್ರು ಒಂದೇ, ಮೂರನೇ ತಾರೀಕು ಮಾಡಿದ್ರು ಒಂದೇ. ಅದೇನು ಇಂಥ ದಿನ ಮಾಡಿಬಿಟ್ರೆ ಎರಡು ಸಾವಿರದ ಇಪ್ಪತ್ತೈದು ಖುಷಿನೂ ಆಗ್ಬಿಡಲ್ಲ, ಇಂಥ ದಿನ ಮಾಡಲಿಲ್ಲ ಅಂತ ಕೋಪ ಮಾಡ್ಕೊಂಡು ಮನೇಲೂ ಕೂತ್ಕೊಳ್ಳಲ್ಲ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ನನ್ನ ಒಪಿನಿಯನ್ ನಿಮಗೆ ಸರಿ ಅನ್ಸಿದ್ರೆ ಕೆಳಗಡೆ ಕಮೆಂಟಲ್ಲಿ ಹೊಗಳಿ ಬರೀರಿ, ತಪ್ಪು ಅನ್ಸಿದ್ರೆ ಬೈದು ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.